ಶ್ರೀ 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 ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತ್ಯೋತ್ಸವದ ಅಂಗವಾಗಿ ಈ ದಿನ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪ್ರತಿಮೆಗೆ ಪೂಜೆ ಮಾಡುವುದರ ಮುಖಾಂತರ ಕುರುಬ ಸಮಾಜದ ಅಧ್ಯಕ್ಷರಾದ ಪಾಲಕ್ಷಪ್ಪರು, ಎಲ್ಲ ಪದಾಧಿಕಾರಿಗಳು ಹಾಗೂ ಇತರೆ ಸಮಾಜದ ಎಲ್ಲ ಬಂಧುಗಳು ಹಾಗೂ ನಮ್ಮ ಕನಕದಾಸರ ಎಲ್ಲ ವರ್ಗದ ಅಭಿಮಾನಿ ಬಳಗದವರು ಈ ದಿನ ಬಂದು ಒಂದು ಕನಕದಾಸರ ಪೂಜೆಯಲ್ಲಿ ಪಾಲ್ಗೊಂಡು ನೆರವೇರಿಸಿದ್ದಾರೆ. ಪ್ರಥಮವಾಗಿ ಅವ್ರು ಎಲ್ರಿಗೂ ಸಹ ಸ್ವಾಗತ ಬಯಸಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯರೇ, ಇದು ಐನೂರ ಮೂವತ್ತೆಂಟನೇ ದಾಸಶ್ರೇಷ್ಠ ಕನಕದಾಸರ ಜಯಂತಿ. ಕನಕದಾಸರು ತಾವು ಕಲಾಕೃತಿಗಳನ್ನ ರಚಿಸಿ ತಮ್ಮದೇ ಶೈಲಿಯಲ್ಲಿ ಹಾಡುಗಳ ಮುಖಾಂತರ ಹಾಡಿ ಜಗತ್ತಿಗೆ ಒಂದು ಕಣ್ತರಿಸಿದಂತ ಸರ್ವಶ್ರೇಷ್ಠ ದಾಸರು ಕನಕದಾಸರು. ಅವರು ಪುರಂದರದಾಸರ ಒಂದು ಶಿಷ್ಯರಾಗಿದ್ದರು. ಆದರೂ ಸಹ ಪುರಂದರದಾಸರು ವಿದ್ಯಾವಂತರಾಗಿದ್ದರು. ಇವರು ಕನಕದಾಸರು ಯಾವುದೇ ವಿದ್ಯೆಯಲ್ಲಿರದೆ ತಮ್ಮ ಆತ್ಮವಿದ್ಯೆಯ ಮುಖಾಂತರ ಕೃತಿಗಳನ್ನು ರಚಿಸಿ ಹಾಡಿ ಇಡೀ ಜಗತ್ತಿಗೆ ಒಂದು ಕಣ್ತರಿಸಿದಂತ ಮಹಾನ್ ಚೇತಾರು ನೇತಾರರು ನಮ್ಮ ಕನಕದಾಸರು. ಅಥವಾ ಒಂದು ಜನಪದೆಯ ಜನಪದದ ಒಂದು ರಚನೆ ಮುಖಾಂತರ ಇಡೀ ಮಾನವ ಕುಲಕ್ಕೆ ಕಣ್ತರಿಸಿದಂತ ಮಹಾನ್ ವ್ಯಕ್ತಿ ಕನಕದಾಸರು. ಇವತ್ತು ಕನಕದಾಸರು ಇಲ್ಲೇ ಇರ್ಬೋದು, ಆದರೆ ಅವ್ರು ಮಾಡಿದಂತ ನೆನಪುಗಳು, ಅವ್ರು ಮಾಡಿದಂತ ಕಾರ್ಯಗಳು, ಅವ್ರ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳು ಸಾಕಷ್ಟು ಇವತ್ತು ನಮ್ ಕಣ್ಮುಂದೆ ನಡೆದಾಡ್ತದೆ. ಅವರೊಬ್ಬ ಕಲಾ ಸಾಂಸ್ಕೃತಿಕ ನಾಯಕ. ಬಹುಶಃ ಆ ಆ ಶತಮಾನದಲ್ಲಿ ಕನಕದಾಸರು ಏನಾರು ಆ ರೀತಿಯಾಗಿ ರಚನೆಗಳನ್ನ ಮಾಡಿ ಸಮಾಜಕ್ಕೆ ಕೊಡೆಯಾಗಿ ನೀಡದೇ ಇದ್ದರೆ ಬಹುಶಃ ಇವತ್ತು ನಾವು ಯಾವ ಪರಿಸ್ಥಿತಿಯಲ್ಲಿ ಇರ್ತಿದ್ವೋ ಸೊ ನಮಗೆ ಅರಿವಾಗ್ತಾ ಇರಲ್ಲ. ಆದರೆ ಆ ಪುಣ್ಯಾತ್ಮರು ಕೊಟ್ಟಂತದ ಸಂದೇಶ, ಅವ್ರು ರಚಿಸಿದ ಗೀತೆಗಳು, ಅವರು ಜಗತ್ತಿಗೆ ಕೊಟ್ಟಂತ ಸಂದೇಶ ಇವತ್ತು ನಮ್ಮನ್ನೆಲ್ಲರನ್ನೂ ಸಹ ಇವತ್ತು ಮನುಷ್ಯರನ್ನಾಗಿ ಮಾಡಿದೆ. ಮನುಷ್ಯರು ಯಾವ ರೀತಿಯಾಗಿ ಬದುಕಬೇಕು, ಬಾಳ್ಬೇಕು, ಸಮಾಜದ ಜೊತೆಯಲ್ಲಿ ಸಮಾಜಮುಖಿಯಾಗಿ ಯಾವ ರೀತಿಯಾಗಿ ಇರಬೇಕು ಅನ್ನುವ ಸಂದೇಶವನ್ನ ಇವತ್ತು ಕನಕದಾಸರು ಇವತ್ತು ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ. ಈ ಒಂದು ಕನಕದಾಸರ ಜಯಂತಿಯಲ್ಲಿ ಬಂದು ಭಾಗವಹಿಸಿ ಕನಕದಾಸರ ಒಂದು ಕನಕದಾಸರ ಒಂದು ಗೌರವಕ್ಕೆ ಪಾತ್ರರಾದ ಸಮಾಜದ ಬಂಧುಗಳು, ಇತರೆ ಸಮಾಜದ ಎಲ್ಲ ವರ್ಗದ ಬಂಧುಗಳು, ಕನಕದಾಸರ ಅಭಿಮಾನಿಗಳು ಎಲ್ರಿಗೂ ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನಕದಾಸರು.
ಕನಕದಾಸ ಜಯಂತಿಯ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಬಂಧುಗಳು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳು ಕಾಲಕ್ಕೆ ಬಂದು ಆಗಮಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಕ್ಕೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದಲ್ಲದೆ ನಮ್ಮ ಜನಪ್ರಿಯ ಮಾಜಿ ಸಚಿವರು ಆದಂತ ಎಂ ಪಿ ರೇಣುಕಾಚಾರ್ಯರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ತುಂಬು ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದಲ್ಲದೆ ಕನಕದಾಸ ದಾಸರ ಬಗ್ಗೆ ಕೆಲವೊಂದು ಸಂಕ್ಷಿಪ್ತ ವಿಚಾರವನ್ನು ತಿಳಿಸಲು ಬಯಸುತ್ತೇನೆ. ಮಾನ್ಯ ಕನಕದಾಸರು ಸಾವಿರದ ಐನೂರ ಎಂಟರಲ್ಲಿ ಜನನ ಆದರು. ಅವರು ಈ ಇಂದಿನ ಹಾವೇರಿ ಜಿಲ್ಲೆಯ ಬಂಕಾಪುರ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ತಾಯಿಯವರು ಬೀರಪ್ಪ ನಾಯಕ ಅಂತ ಅಂದು ಮಾಂಡಕಲಿ ಮಾಂಡಲಿಕರಾಗಿದ್ದರು. ಅವರ ತಾಯಿ ಬಚ್ಚಮ್ಮನವರು. ಅವರಿಗೆ ಮಕ್ಕಳಾಗಲಿಲ್ಲದೆ ಪ್ರಯುಕ್ತ ತಿರುಪತಿ ತಿಮ್ಮಪ್ಪನಿಗೆ ಬೇಡ್ಕೊಂಡಿದ್ದಾಗ ಈ ನಮ್ಮ ಕನಕದಾಸರು ಏನಂತಿದಾರಲ್ಲ ಅವರು ಜನಿಸಿದ್ರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತಂದು. ತಿಮ್ಮ ನಾಯಕ ತಿಮ್ಮಪ್ಪ ನಾಯಕ ಬಹಳ ಆ ಶಕ್ತಿವಂತರು, ಪ್ರಬಲ ಆ ಬಿಲ್ಲು ವಿದ್ಯೆ, ಗರಡಿ ವಿದ್ಯೆ, ಆ ದಾರ್ಶನಿಕರು, ಕವಿಗಳು, ಕೀರ್ತನಕಾರರು ಆಗಿದ್ರು. ಅವರು ಸುಮಾರು ಆ ಪ್ರೌಢ ವ್ಯವಸ್ಥೆಯಲ್ಲಿ ಬಹಳ ಹೋರಾಟ ಮಾಡ್ತಾ ಆ ಬಹುಮನಿ ಸುಲ್ತಾನರನ್ನು ಸದೆ ಬೀಳ್ತಿದ್ರು. ಇದೊಂದು ಸಮಯದಲ್ಲಿ ನಮ್ಮ ಆದಿಕೇಶವರಾಯರು ಅವ್ರ ಕನಕನಲ್ಲಿ ಹೋಗಿ, ಕನಕ ಅಲ್ಲ ತಿಮ್ಮಪ್ಪ, ನೀನು ನನ್ನ ದಾಸನಾಗಪ್ಪ ಅಂತ ಅಂದ್ರಂತೆ. ಅದಕ್ಕೆ ನಮ್ಮ ಕಾ ತಿಮ್ಮಪ್ಪ ನಾಯಕರು, ಚೀಚಿ, ನಾನು ಇಂಥ ರಾಜ್ಯೋಪಯೋಗದಲ್ಲಿದ್ದೇನೆ, ನಾನು ನಿಮಗೆ ದಾಸನಾಗದೆ, ಚೀಚಿ, ನಾನ್ ಭಿಕ್ಷೆ ಬೇಡ, ಸಾಧ್ಯ ಇಲ್ಲ ಅಂತ ಅಂದ. ಆ ನಂತರದಲ್ಲಿ ಕೆಲವೊಂದು ಯುದ್ಧಗಳನ್ನು ಮಾಡಿ ಸೋಲನ್ನು ಒಪ್ಕೊಂಡ್ರಾಗ ಇದೇ ನಮ್ಮ ಆದಿಕೇಶವರಾಯರು ಬಂದು, ಆ ಕನಕ, ನನ್ ಮಾತು ಕೇಳ್ತಾನೆ ಇಲ್ಲಲ್ಲಪ್ಪ, ನೀನು ಈಗ ಮರಣೋತ್ತರ ಸನ್ನಿಹದಲ್ಲಿದೆಯಲ್ಲಪ್ಪ, ಏನ್ ಹಿಂಗಾದ್ರೆ ಅಂತ, ಯಾರು ನನ್ನನ್ನ ಬಹಳ ಆದರ್ಸ್ತಾ ಇದಾರೆ ಅಂತ ಅಂದಾಗ, ನಾನಪ್ಪ ಆದಿಕೇಶವ, ಈಗ ಆದ್ರೂ ಒಪ್ಕೊಳ್ಳಪ್ಪ, ನೀನು ದಾಸನಾಗಪ್ಪ, ನೀನು ನಾನ್ ನಿನಗೆ ಸರಿ ಮಾಡ್ತೇನೆ ಅಂತ ಅಂದು ಹೇಳಿ ಅವರಿಗೆ ಆಶೀರ್ವಾದ ಮಾಡಿದಾಗ ಅವರು ಆ ಕನಕದಾಸರು ನೆಟ್ಟಗಾಗಿ ಒಳ್ಳೇದನ್ನ ಆ ಇದು ಪ್ರೌಢಾವಸ್ಥೆಯಲ್ಲಿ ಏನಿರ್ತಾರಲ್ಲ ಆ ರೀತಿ ಸ್ಥಿತಿಯಲ್ಲಿ ಬಂದ್ರು. ಅವರಿಗೆ ಆ ಎಲ್ಲರೂ ಸಹ ನೀನು ಈ ರೀತಿ ಆಗ್ಬೇಕು, ಈ ರೀತಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಆ ವಿಚಾರ ತಿಳಿಸ್ತಾ ಆ ಕನಕದಾಸರು ಅವರು ಆ ಉಡಿ ಉಡುಪಿ ಶ್ರೀಕೃಷ್ಣನನ್ನೇ ತನ್ನ ಕಡೆಗೆ ಎಳೆದಂತ ಮಹಾನ್ ವ್ಯಕ್ತಿ ಅಂದ್ರೆ ಕನಕದಾಸ. ಕನಕದಾಸರು ಅವರಿಗೆ ಎಷ್ಟು ಹೇಳಿದ್ರು ಸಾಲದು. ದಯಮಾಡಿ ಇನ್ನು ಮುಂದೆ ಇನ್ನೂ ಒಂದು ಟೈಮ್ ಹೇಳೋ ಅವಕಾಶ ಸಿಕ್ಕಾಗ ಆ ಹೇಳ್ಬೇಕಾಗತ್ತೆ. ನಾವೆಲ್ಲರೂ ಕುಲ ಬಾಂಧವರು ಮತ್ತು ಸೋದರರ ಆ ನಮ್ಮ ಸಮಾನದವರು ಎಲ್ಲರೂ ಇದಕ್ಕೆ ಭಾಗವಹಿಸಿ ಜಾತೀತ್ಯ ಕಾರ್ಯಕ್ರಮವನ್ನು ಎತ್ತಿ ಹಿಡಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಹೇಳಿ ನನ್ನ ಮಾತುಗಳನ್ನ ಮುಗ್ಸಕ್ಕೆ.
ಭಕ್ತ ಕನಕದಾಸರ ಜಯಂತಿ ಪೂಜೆ ಈಗಾಗಲೇ ಏನು ಕನಕದಾಸರ ಮೂರ್ತಿಯ ಪೂಜೆಯನ್ನು ತಾವು ನೆರವೇರಿಸಿದಿರಿ. ತಮ್ಮೆಲ್ಲರಿಗೂ ಮೊಟ್ಟ ಮೊದಲು ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಹೊನ್ನಾಳಿ ತಾಲೂಕಿನ ಸಮಾಜದ ಅಧ್ಯಕ್ಷರು ನಮ್ಮ ಮುಖಂಡರಾದ ಪಾಲಕ್ಷಣನವರೇ, ಈ ಕನಕದಾಸರ ಮೂರ್ತಿಗೆ ಕಾರಣೀಭೂತರಾದಂಥ ಮುಖಂಡರಾದ ಇಂದ್ರದುರ್ಗದ ಮುಖಂಡರಾದ ಸಿದ್ದಪ್ಪನವರೇ, ಗೌರವಾಧ್ಯಕ್ಷರ ಪಾಲಕ್ಷಣನವರೇ, ವೀರಪ್ಪನವರೇ, ಭಾಗವಹಿಸಿದ ಸಮಾಜದ ಎಲ್ಲ ಮುಖಂಡರುಗಳೇ, ಪುರಸಭೆಯ ಮಾಜಿ ಅಧ್ಯಕ್ಷರುಗಳೇ, ಅದೇನು ಪಾಲಕ್ಷಣ ಹೆಸರಿದೆ ಅಷ್ಟೇ ಅವ್ರದೇ, ಪುರಸಭೆಯ ಮಾಜಿ ಅಧ್ಯಕ್ಷರುಗಳೇ, ಹಾಲಿ ಸದಸ್ಯರುಗಳೇ, ಪಾಲ್ಗೊಂಡಂತ ಎಲ್ಲ ಮುಖಂಡರುಗಳೇ, ಯುವ ಮುಖಂಡರುಗಳೇ, ಮಾತೆಯರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ನಮ್ಮ ಮುಖಂಡರಾದ ಸಿದ್ದಣ್ಣನವರು ಕನಕದಾಸರ ಬಗ್ಗೆ ಬಹಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದರು. ಪಾಲಕ್ಷಣದವರು ಸಹ ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದು ಇವತ್ತು ನಮಗೆ ಆದರ್ಶ ಅಂತ ಹೇಳಿದ್ರು. ಕನಕದಾಸರು ರಚಿಸಿದಂತ ಅನೇಕ ಕವನಗಳನ್ನ, ದಾಸ ಸಾಹಿತ್ಯವನ್ನ ನಾವೆಲ್ಲ ನೋಡಿದೀವಿ. ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡೋದು ಎಷ್ಟು ಮುಖ್ಯನೋ ಅವರ ಆದರ್ಶನ ಅಳವಡಿಸಿಕೊಂಡಾಗ ಇಂಥ ಜಯಂತಿಗಳನ್ನು ಆಚರಿಸಿ ಸಾರ್ಥಕವಾಗುತ್ತೆ. ಈ ಹಿಂದೆ ಒಂದು ವರ್ಷದ ಉದ್ಘಾಟನೆ ಇದೆ, ಒಂದು ಮುಕ್ಕಾಲು ವರ್ಷ ಆಯ್ತು. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಲೋಕಾರ್ಪಣೆ ಮಾಡಿದ್ರು. ಇವತ್ತು ಕನಕದಾಸರ ಒಂದು ಜಯಂತಿನ ಈ ಪುತ್ಥಳಿ ಮಾಲಾರ್ಪಣೆ ಮಾಡ್ತೀವಿ ಅಂದ್ರೆ ಅದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೀನಿ. ಈ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕನಕದಾಸರ ಜಯಂತಿಗೆ ರಜವನ್ನ ಘೋಷಣೆ ಮಾಡಿ ಕಾಗಿನೆಲೆ ಅಭಿವೃದ್ಧಿಗೆ ಸಾಕಷ್ಟು ಸಹಾಯವನ್ನು ಮಾಡಿದರು. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಹ ಮಾಡಿದ್ದಾರೆ. ಇವತ್ತು ಶರಣರ ತ್ಯಾಗ ಬಲಿದಾನ ಮಾಡಿದ ದಾಸರ ಇವತ್ತು ಅನೇಕ ಮಹನೀಯರ ಜಯಂತಿಗಳನ್ನ ನಾವು ಆಚರಿಸ್ತಿದ್ದೀವಿ. ಆಚರಣೆ ಇವತ್ತು ಸಮಾಜದ ಅಂಕುಡೊಂಕು ಇರ್ತಕ್ಕಂಥ ಕೆಲಸವನ್ನ ಈ ಒಂದು ಜಯಂತಿಗಳ ಮುಖಾಂತರ ಮಾಡೋದಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೀವಿ. ಇವತ್ತೇನು ಈ ಕನಕದಾಸರ ಮೂರ್ತಿಗೆ ಮುಖಂಡ ಸಿದ್ದಪ್ಪನವ್ರಿರ್ಬೋದು, ನಮ್ಮ ಅಧ್ಯಕ್ಷ ಪಾಲಾಕ್ಷಣ್ಣ, ದಿರ್ಗು ಪಾಲಾಕ್ಷಪ್ಪ, ಓಬಳದರ್ ಬಾಬು, ಮಂಜು, ಅನೇಕ ಮುಖಂಡರುಗಳು ಈ ಹಿಂದೆ ನಮ್ಮ ಬಳಿ ಬಂದಾಗ ನಮ್ಮ ಅನೇಕ ಸಚಿವರುಗಳಿಗೆ ಬೈರತಿ ಬಸವರಾಜ್ ಇರ್ಬೋದು, ಎಂ ಟಿ ಬಿ ನಾಗರಾಜ್ ಅವರಿಗೆಲ್ಲ ಅವರು ಸಹ ಸಹಾಯ ಮಾಡಿದ್ದನ್ನ ಮತ್ತೆ ಎಲ್ಲರ ಸಹಕಾರದ ಇವತ್ತು ಈ ಕನಕದಾಸರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ ಕಾನೂನಿನ ತೊಡಕಿತ್ತು. ನಾನು ಒಂದೇ ಮಾತು ಹೇಳಿದೆ ಅಧಿಕಾರಿಗಳಿಗೆ, ರೇ ಕಾನೂನು ಪ್ರಕಾರ ಹೋದ್ರೆ ಸುಪ್ರೀಂ ಕೋರ್ಟ್ ಅನುಮತಿ ಪಡೆ, ಹೈಕೋರ್ಟ್ ಅನುಮತಿ ಪಡಿಬೇಕಂದ್ರೆ ಏನೂ ಆಗಲ್ಲ, ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ ಮುಖಂಡರ ಜೊತೆಗೆ ಇದ್ದು ಈ ಮೂರ್ತಿ ಪ್ರತಿಷ್ಠಾಪನೆ ಹಾಕೋದ್ ಮುಂಚೆ ನಾವು ಆ ಸ್ಥಳಕ್ಕೆ ಹೋಗಿದ್ವಿ. ಸಿದ್ದಣ್ಣ, ಆ ಸ್ಥಳಕ್ಕೆ ಹೋಗಿದ್ವಿ. ಬಹಳ ಚೆನ್ನಾಗಿ ಅಲ್ಲಿ ಕನಕದಾಸರ ಮೂರ್ತಿ ನೋಡಿ ಸಂತೋಷ ಆಯ್ತು. ಈ ಒಂದು ಕನಕದಾಸರ ಮೂರ್ತಿಗೆ ಅಂದು ಮೂರ್ತಿಯಾಗಿತ್ತು. ಇವತ್ತು ಕ-, ಭಕ್ತ ಕನಕದಾಸರ ಜಯಂತಿ ಆಚರಣೆಗೆ ಮಾಲಾರ್ಪಣೆ ಮಾಡೋಕ್ಕೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜೊತೆಗೆ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ನಾವೆಲ್ಲ ಮುಂದೆ ಸಾಗೋಣ ಅಂತ ಹೇಳಿ ವಿನಂತಿ ಮಾಡಿ ಅವಕಾಶ ಕೊಡೋದಕ್ಕೆ ಧನ್ಯವಾದ ಸಲ್ಲಿಸಿ ನಾನು.